ನಮಃ ಶ್ರೀ ವರ್ಧಮಾನಾಯ ನಿರ್ಧೂತ ಕಲಿಲಾತ್ಮನೆ ಸಾಲೋಕಾನಾಂ ತ್ರಿಲೋಕಾನಾಂ ಯದ್ವಿದ್ಯಾದರ್ಪಣಾಯತೆ. ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಪ್ರಾಚೀ ಆನಂದ್ ಚೌಗುಲೆ. ನಾನು ಇಂದು ಭಗವಾನ್ ಮಹಾವೀರರ ಬಾಲ್ಯದಲ್ಲಿಯ ಕಥೆಯನ್ನು ಹೇಳುತ್ತೇನೆ. ರಾಜ ಸಿದ್ಧಾರ್ಥ ಹಾಗೂ ರಾಣಿ ತ್ರಿಶಲಾದೇವಿ ರಾಜಕುಮಾರನ ಹುಟ್ಟುಹಬ್ಬವನ್ನು ಹತ್ತು ದಿನಗಳ ಕಾಲ ಆಚರಿಸುತ್ತಾರೆ. ರಾಜ್ಯವನ್ನು ಅಲಂಕರಿಸಿದರು. ಹಬ್ಬದ ಊಟವನ್ನು ಏರ್ಪಡಿಸಿದರು. ಎಲ್ಲರೂ ಉಡುಗೊರೆಯನ್ನು ಕೊಟ್ಟರು. ಕುಟುಂಬದವರೆಲ್ಲ ಮಗುವನ್ನು ಆಶೀರ್ವದಿಸಿ. ದಿನಗಳು ಕಳೆದವು. ರಾಜ ಮತ್ತು ರಾಣಿ ಅವರ ಮಗನನ್ನು ಶಾಲೆಗೆ ಸೇರಿಸಲು ಮುನ್ನಾರ ಮುನ್ನರಾದರು. ವರ್ಧಮಾನ ಒಂದು ಗುರುವಿನ ಹತ್ತಿರ ಶಿಕ್ಷಣ ಪಡೆಯಲು ಕಳುಹಿಸಿದರು. ವರ್ಧಮಾನ ತುಂಬಾ ಬುದ್ಧಿವಂತ ವಿದ್ಯಾರ್ಥಿ. ಕೆಲವು ದಿನಗಳು ಕಳೆದವು. ವರ್ಧಮಾನ ಒಂದು ಸುಂದರ, ಧೈರ್ಯಶಾಲಿ, ಬುದ್ಧಿವಂತನಾಗಿ ಬೆಳೆದ. ಒಂದು ಒಂದು ದಿನ ವರ್ಧಮಾನ ಮತ್ತು ಅವರ ಸ್ನೇಹಿತ ಆಟ ಆಟವಾಡುತ್ತಿದ್ದರು.
ಇವು ಚಲೋ ಅದಾವ.
ಇದ್ದಕ್ಕಿದ್ದಂತೆ ಅವರ ಸ್ನೇಹಿತ ಒಂದು ಸರ್ಪವನ್ನು ಕಂಡ.
ಚಲೋ ಅದಾವ ಇಲ್ಲ?
ಎಲ್ಲರೂ ಕೂಗಾಡುತ್ತಾ ಓಡಿದರು.
ಅಂದ್ರೆ ಆಚೆ ಕಡೆ ಹೋಗೋದು.
ಆದರೆ ವರ್ಧಮಾನ ಶಾಂತವಾಗಿ ಅವರು ಧೈರ್ಯ ಧೈರ್ಯದಿಂದ ಸರ್ಪದ ಕಡೆಗೆ ಹೋಗುತ್ತಾರೆ.
ಆ ಹಳ್ಳಿಗಂದ್ರನ.
ವರ್ಧಮಾನ ಹೋಗಿ ಬಗ್ಗಿ ಸರ್ಪವನ್ನು ಮುಟ್ಟುತ್ತಾರೆ. ಸರ್ಪ ಶಾಂತವಾಗಿ ಹೊರಟು ಹೋಗುವುದನ್ನು ಎಲ್ಲರೂ ನೋಡಿ ಆಶ್ಚರ್ಯಪಡುತ್ತಾರೆ. ಅವರ ಸ್ನೇಹಿತರು ಸಂತೋಷಪಟ್ಟರು. ಓ, ನೀನು ತುಂಬಾ ಧೈರ್ಯವಂತ. ಅದರಲ್ಲಿ ಒಬ್ಬನು ಹೇಳುತ್ತಾನೆ, ಆತನು ನಮ್ಮೆಲ್ಲರಿಗಿಂತ ಧೈರ್ಯಶಾಲಿಯಾಗಿರುತ್ತಾನೆ. ಆದರೆ ಒಬ್ಬ ಸ್ನೇಹಿತ ಮಾತ್ರ ಸಂತೋಷವಿರಲಿಲ್ಲ. ಆದರೆ ಆತನು ವರ್ಧಮಾನ ಮತ್ತು ಅವರಿಗಿಂತ ಧೈರ್ಯಶಾಲಿ ಅಂದುಕೊಳ್ಳುತ್ತಿದ್ದ. ಎಲ್ಲರೂ ವರ್ಧಮಾನನನ್ನು ಹೊಗಳಿ ಹೊಗಳ ಹೊಗಳಿದ್ದಕ್ಕೆ ಆತನಿಗೆ
ಗಪ್ಪ.
ಕೋಪ ಬರುತ್ತದೆ. ವರ್ಧಮಾನ ಜೊತೆಯಲ್ಲಿ ಬಲಿ ಬಲ ಪರಿಶ್ ಪರೀಕ್ಷೆ ಮಾಡಲು ಭುಜದ ಮೇಲೆ ಹಾಕಿಕೊಂಡು ಓಡಲು ಶುರು ಶುರು ಮಾಡಿದ. ವರ್ಧಮಾನನು ಬಿಟ್ಟು ಬಿಡಲು ಕೇಳಿಕೊಂಡ. ಆದರೆ ಆ ಹುಡುಗ ಕೇಳುತ್ತಿರಲಿಲ್ಲ. ಕೊನೆಗೆ ವರ್ಧಮಾನ ಆತನ ಭುಜದಿಂದ ಹೊಡೆಯೋಕೆ ಶುರು ಮಾಡಿದ. ಹುಡುಗ ನೋವಿನಿಂದ ವರ್ಧಮಾನನನ್ನು ಬಿಟ್ಟು ಬಿಡುತ್ತಾನೆ. ಎಲ್ ಇಲ್ಲಿ ಎಲ್ಲ ಹುಡುಗರು ಕೂಗಾಡಿದರು. ನಿನ್ನು ನೀನು ಧೈರ್ಯವಂತ ಮಾತ್ರ ಅಲ್ಲ, ಬಲಶಾಲಿ ಸಹ ಅನ್ನುತ್ತಾರೆ. ನಿನ್ನ ಮಹಾ ನೀನೇ ಮಹಾವೀರ, ಅಂದರೆ ನೀನೇ ಬಲಶಾಲಿ. ಅಂದಿನಿಂದ ಮಹಾವೀರ ವರ್ಧಮಾನನನ್ನು ಮಹಾವೀರ್ ಎಂದು ಕರೆಯಲು ಶುರು ಮಾಡಿದರು. ಎಲ್ಲರಿಗೂ ಜೈ ಜಿನೇಂದ್ರ.